ನಮಸ್ತೆ ವೀಕ್ಷಕರೇ, ನಮ್ಮ Suryoday Kannada ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನಮ್ಮ Suryoday Kannada ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ದಕ್ಷಿಣ ಭಾರತದ ಹಸಿರು ಸಿರಿಯ ಮಡಿಲಲ್ಲಿ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಅಡಗಿದ್ದ ಸುಂದರ ಸಾಮ್ರಾಜ್ಯವೇ ವಿಜಯಪುರ. ಈ ರಾಜ್ಯವು ಕೇವಲ ಬಂಗಾರ ವೈಡೂರ್ಯಗಳಿಗೆ ಮಾತ್ರವಲ್ಲದೆ ಅಲ್ಲಿನ ಜನರ ನೆಮ್ಮದಿ ಮತ್ತು ಸಮೃದ್ಧಿಗೂ ಹೆಸರಾಗಿತ್ತು. ರಾಜ್ಯದ ಸುತ್ತಲೂ ಎತ್ತರದ ಕಲ್ಲಿನ ಕೋಟೆಗಳು, ಕೋಟೆಯ ಸುತ್ತಲೂ ಮೊಸಳೆಗಳಿಂದ ತುಂಬಿದ ಆಳವಾದ ಕಂದಕಗಳು ಶತ್ರುಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿದ್ದವು. ವಿಜಯಪುರವನ್ನು ಆಳುತ್ತಿದ್ದವನು ರಾಜ ವಿಕ್ರಮದೇವ. ಆತ ಕೇವಲ ಅಧಿಕಾರ ಚಲಾಯಿಸುವ ರಾಜನಾಗಿರದೆ ಪ್ರಜೆಗಳ ಕಷ್ಟಕ್ಕೆ ಸ್ಪಂದಿಸುವ ತಂದೆಯಂತಿದ್ದನು. ಅವನ ಪತ್ನಿ ರಾಣಿ ಸುಮಿತ್ರೆ ಕರುಣೆಯ ಸಾಕಾರ ಮೂರ್ತಿ. ದಂಪತಿಗಳಿಗೆ ದೀರ್ಘಕಾಲದ ನಂತರ ಜನಿಸಿದ ಮಗನೇ ನಮ್ಮ ಕಥೆಯ ನಾಯಕ ರಾಜಕುಮಾರ ವೀರಸೇನ. ವೀರಸೇನ ಬೆಳೆದು ದೊಡ್ಡವನಾದಂತೆ ರಾಜ್ಯದ ಕಣ್ಮಣಿಯಾದನು. ಅವನ ವ್ಯಕ್ತಿತ್ವವು ವಿಶಿಷ್ಟವಾಗಿತ್ತು. ಸದೃಢವಾದ ದೇಹ, ವಿಶಾಲವಾದ ಎದೆ ಮತ್ತು ತೇಜಸ್ವಿಯಾದ ಕಣ್ಣುಗಳು ಅವನ ರಾಜವಂಶದ ಕುರುವಾಗಿದ್ದವು. ಅರಮನೆಯ ಗುರುಕುಲದಲ್ಲಿ ಅವನು ಕೇವಲ ಯುದ್ಧ ಕಲೆಯನ್ನು ಮಾತ್ರ ಕಲಿಯಲಿಲ್ಲ, ವೇದ, ಉಪನಿಷತ್ತು ಮತ್ತು ತರ್ಕಶಾಸ್ತ್ರದಲ್ಲಿಯೂ ಪ್ರಾವೀಣ್ಯತೆ ಪಡೆದಿದ್ದನು. ಅವನಿಗೆ ಅತಿ ಹೆಚ್ಚು ಆಸಕ್ತಿ ಇದ್ದುದು ಧನುರ್ವಿದ್ಯೆಯಲ್ಲಿ. ಗುರಿಯಿಟ್ಟರೆ ಹಕ್ಕಿಯ ರೆಕ್ಕೆಯನ್ನು ತಾಗದಂತೆ ಹಣ್ಣನ್ನು ಉರುಳಿಸುವಷ್ಟು ನಿಖರತೆ ಅವನಲ್ಲಿತ್ತು. ರಾಜಮನೆತನದ ಅಹಂಕಾರ ಅವನಲ್ಲಿ ಕಿಂಚಿತ್ತೂ ಇರಲಿಲ್ಲ. ಆಗಾಗ ಸಾಮಾನ್ಯ ವೇಷ ಧರಿಸಿ ರಾಜ್ಯದ ಮಾರುಕಟ್ಟೆಗಳಲ್ಲಿ ಸಂಚರಿಸುತ್ತಾ ಜನರ ನಿಜವಾದ ಸಮಸ್ಯೆಗಳನ್ನು ಅರಿಯಲು ಪ್ರಯತ್ನಿಸುತ್ತಿದ್ದನು. ವೀರಸೇನನಿಗೆ ಅರಮನೆಯ ರೇಷ್ಮೆ ಹಾಸಿಗೆಗಿಂತ ಕಾಡಿನ ತಂಗಾಳಿ ಮತ್ತು ನಕ್ಷತ್ರಗಳ ಅಡಿಯಲ್ಲಿ ಮಲಗುವುದು ಹೆಚ್ಚು ಖುಷಿ ಕೊಡುತ್ತಿತ್ತು. ಅವನಿಗೆ ಹದಿನೆಂಟು ವರ್ಷ ತುಂಬಿದಾಗ ತಂದೆ ವಿಕ್ರಮದೇವನಿಗೆ ಒಂದು ಚಿಂತೆ ಕಾಡಲಾರಂಭಿಸಿತು. ಮಗನು ರಾಜ್ಯಭಾರಕ್ಕಿಂತ ಹೆಚ್ಚಾಗಿ ಪ್ರಕೃತಿ ಮತ್ತು ಸಾಹಸಗಳಲ್ಲಿ ತೊಡಗಿದ್ದನು. ಒಂದು ದಿನ ಬೆಳಿಗ್ಗೆ ಅರಮನೆಯ ತೋಟದಲ್ಲಿ ತಂದೆ ಮಗ ಕುಳಿತಿದ್ದಾಗ ವಿಕ್ರಮದೇವ ಕೇಳಿದನು, ಮಗನೇ ವೀರಸೇನ, ರಾಜ್ಯವಾಳುವ ರಾಜನಿಗೆ ಕತ್ತಿ ಹಿಡಿಯುವ ಕೈ ಎಷ್ಟು ಮುಖ್ಯವೋ ಸಿಂಹಾಸನದ ಮೇಲೆ ಕುಳಿತು ನ್ಯಾಯ ಒದಗಿಸುವ ತಾಳ್ಮೆಯೂ ಅಷ್ಟೇ ಮುಖ್ಯ. ನಿನಗೆ ಅರಮನೆಯ ಜೀವನ ಇಷ್ಟವಿಲ್ಲವೇ? ವೀರಸೇನ ನಗುನಗುತ್ತಾ ಉತ್ತರಿಸಿದನು, ಪಿತಾಶ್ರೀ, ಅರಮನೆ ನನಗೆ ಸುರಕ್ಷತೆಯನ್ನು ನೀಡುತ್ತದೆ. ಆದರೆ ಹೊರಜಗತ್ತು ನನಗೆ ಪಾಠಗಳನ್ನು ಕಲಿಸುತ್ತದೆ. ಕಲ್ಲಿನ ಗೋಡೆಗಳ ಮಧ್ಯೆ ಕುಳಿತು ಪ್ರಜೆಗಳ ನೋವನ್ನು ನಾನು ಅರ್ಥ ಮಾಡಿಕೊಳ್ಳಲಾರೆ. ಅದಕ್ಕಾಗಿಯೇ ನಾನು ಗಾಳಿ, ಮಳೆ ಮತ್ತು ಮಣ್ಣಿನೊಂದಿಗೆ ಒಡನಾಡಲು ಇಷ್ಟಪಡುತ್ತೇನೆ ಎಂದನು. ರಾಜ್ಯವು ಶಾಂತಿಯಿಂದ ಇರುವಾಗಲೇ ವಿಧಿಯ ಆಟ ಬದಲಾಯಿತು. ಪಶ್ಚಿಮದಿಂದ ಬೀಸುತ್ತಿದ್ದ ತಂಪಾದ ಗಾಳಿ ಇದ್ದಕ್ಕಿದ್ದಂತೆ ಬಿಸಿಯಾಗತೊಡಗಿತು. ಹಕ್ಕಿಗಳು ಅರಮನೆಯ ಆವರಣ ಬಿಟ್ಟು ಹಾರಿಹೋದವು. ರಾಜ್ಯದ ಜೀವನಾಡಿಯಾಗಿದ್ದ ಅಮೃತಧಾರೆ ನದಿಯ ನೀರು ಕಪ್ಪಾಗಲು ಶುರುವಾಯಿತು. ಅರಮನೆಯ ಜ್ಯೋತಿಷಿಗಳು ಮತ್ತು ಮಂತ್ರಿಗಳು ಆತಂಕಗೊಂಡರು. ಇದು ಯಾವುದೋ ನೈಸರ್ಗಿಕ ವಿಕೋಪವಲ್ಲ, ಬದಲಿಗೆ ಕರಾಳ ಶಕ್ತಿಗಳ ಆಗಮನದ ಮುನ್ಸೂಚನೆಯೇ ಎಂದು ಎಲ್ಲರಿಗೂ ತಿಳಿಯಿತು.
ವೀರಸೇನನಿಗೆ ತನ್ನ ಜೀವನದ ಅತಿದೊಡ್ಡ ಸಾಹಸವು ಎದುರಾಗಲಿದೆ ಎಂಬ ಸಣ್ಣ ಸುಳಿವು ಕೂಡ ಇರಲಿಲ್ಲ. ಆತ ತನ್ನ ಕುದುರೆ ಮೇಘದೂತನ ಬೆನ್ನು ಸವರುತ್ತಾ ದೂರದ ದಿಗಂತವನ್ನು ದಿಟ್ಟಿಸುತ್ತಿದ್ದನು. ಅಲ್ಲಿ ಕಪ್ಪು ಮೋಡಗಳು ವಿಜಯಪುರವನ್ನು ಮುತ್ತಲು ಬರುತ್ತಿದ್ದವು. ವಿಜಯಪುರದಲ್ಲಿ ಸಂಭ್ರಮದ ವಾತಾವರಣವಿರಬೇಕಾದ ಸುಗ್ಗಿ ಕಾಲವದು. ಆದರೆ ಪ್ರಕೃತಿ ಮಾತ್ರ ವಿಚಿತ್ರವಾಗಿ ವರ್ತಿಸುತ್ತಿತ್ತು. ಮಧ್ಯಾಹ್ನದ ವೇಳೆಯೂ ಕೂಡ ಸೂರ್ಯನ ತೇಜಸ್ಸು ಮಂಕಾದಂತೆ ಭಾಸವಾಗುತ್ತಿತ್ತು. ಆಕಾಶದಲ್ಲಿ ಹಕ್ಕಿಗಳು ಸಾಲು ಸಾಲಾಗಿ ರಾಜ್ಯವನ್ನು ಬಿಟ್ಟು ದಕ್ಷಿಣದ ಕಡೆಗೆ ಹಾರಿ ಹೋಗುತ್ತಿದ್ದುದನ್ನು ಕಂಡ ಜನರಲ್ಲಿ ಆತಂಕ ಮನೆ ಮಾಡಿತು. ವಿಜಯಪುರದ ಜನರ ಜೀವನಾಡಿ ಅಮೃತಧಾರೆ ನದಿ. ಬೆಟ್ಟದ ಮೇಲಿಂದ ಧುಮುಕಿ ಹರಿಯುತ್ತಿದ್ದ ಈ ನದಿಯ ನೀರು ಸ್ಫಟಿಕದಂತೆ ಶುದ್ಧವಾಗಿರುತ್ತಿತ್ತು. ಆದರೆ ಒಂದು ಅಮಾವಾಸ್ಯೆಯ ರಾತ್ರಿಯ ನಂತರ ಎಲ್ಲವೂ ಬದಲಾಯಿತು. ಬೆಳಿಗ್ಗೆ ಎದ್ದು ನೋಡುವಷ್ಟರಲ್ಲಿ ನದಿಯ ನೀರು ಸಂಪೂರ್ಣವಾಗಿ ಇಂಗಿ ಹೋಗಿತ್ತು. ಕೇವಲ ಕೆಸರು ಮತ್ತು ಸತ್ತ ಮೀನುಗಳು ಮಾತ್ರ ನದಿಯ ಪಾತ್ರದಲ್ಲಿ ಉಳಿದಿದ್ದವು. ನೀರನ್ನು ಅರಸಿ ಹೋದ ಗ್ರಾಮಸ್ಥರು ಗಾಬರಿಯಿಂದ ಅರಮನೆಗೆ ಓಡಿ ಬಂದರು. ಮಹಾರಾಜರೇ, ನದಿ ಮಾಯವಾಗಿದೆ. ನೀರಿಲ್ಲದೆ ನಮ್ಮ ಬೆಳೆಗಳು ಒಣಗುತ್ತಿವೆ. ಹಸು ಕರುಗಳು ಬಾಯಾರಿಕೆಯಿಂದ ಸಾಯುತ್ತಿವೆ ಎಂದು ಗೋಳಾಡಿದರು. ರಾಜ ವಿಕ್ರಮದೇವ ತಕ್ಷಣವೇ ರಾಜಸಭೆಯನ್ನು ಕರೆದನು. ಅಲ್ಲಿಗೆ ಬಂದಿದ್ದ ರಾಜ್ಯದ ಹಿರಿಯ ಗುರುಗಳಾದ ಬ್ರಹ್ಮದತ್ತರು ಗಂಭೀರವಾಗಿ ಆಲೋಚಿಸುತ್ತಿದ್ದರು. ಅವರು ತಮ್ಮ ತಪೋಶಕ್ತಿಯಿಂದ ಅಂತರಂಗದಲ್ಲಿ ಏನಾಗುತ್ತಿದೆ ಎಂದು ನೋಡಲು ಪ್ರಯತ್ನಿಸಿದರು. ಅವರ ಕಣ್ಣುಗಳು ಕೆಂಪಾದವು. ಮುಖದಲ್ಲಿ ಬೆವರಿನ ಹನಿಗಳು ಮೂಡಿದವು. ಗುರುಗಳು ನಡುಗುವ ಧ್ವನಿಯಲ್ಲಿ ಹೇಳಿದರು, ಮಹಾರಾಜರೇ, ಇದು ಪ್ರಕೃತಿಯ ವಿಕೋಪವಲ್ಲ. ಇದು ಅತ್ಯಂತ ಭಯಾನಕ ಮಾಟಮಂತ್ರದ ಪ್ರಭಾವ. ಉತ್ತರದ ಕರಾಳ ಪರ್ವತಗಳಲ್ಲಿ ವಾಸಿಸುವ ಕಾಲಭೈರವ ಎಂಬ ಮಾಂತ್ರಿಕನು ಎಚ್ಚರಗೊಂಡಿದ್ದಾನೆ. ಅವನು ಜಲಬಂಧನ ಎಂಬ ಮಂತ್ರವನ್ನು ಪ್ರಯೋಗಿಸಿ ನಮ್ಮ ನದಿಯ ಮೂಲವನ್ನೇ ಬಂಧಿಸಿದ್ದಾನೆ. ಕಾಲಭೈರವ ಯಾರು ಎಂಬುದು ವಿಜಯಪುರದ ಜನರಿಗೆ ಹೊಸದೇನಲ್ಲ. ಅವನು ದಶಕಗಳ ಹಿಂದೆ ರಾಜ್ಯದಿಂದ ಬಹಿಷ್ಕೃತನಾದ ಒಬ್ಬ ದುಷ್ಟ ಮಂತ್ರವಾದಿ. ಅಮರತ್ವವನ್ನು ಪಡೆಯಬೇಕೆಂಬ ಹಂಬಲದಿಂದ ಅವನು ಕರಾಳ ದೇವತೆಗಳನ್ನು ಪೂಜಿಸುತ್ತಿದ್ದನು. ವಿಜಯಪುರವನ್ನು ನಾಶ ಮಾಡಿ ಅದರ ಅವಶೇಷಗಳ ಮೇಲೆ ತನ್ನ ಮಾಯಾ ಸಾಮ್ರಾಜ್ಯವನ್ನು ಕಟ್ಟಬೇಕೆಂದು ಅವನ ಬಹುಕಾಲದ ಕನಸು. ರಾಜಗುರುಗಳು ಮುಂದುವರೆಸಿದರು, ಕಾಲಭೈರವನು ಅಮೃತಧಾರೆ ನದಿಯ ಹರಿವನ್ನು ನಿಲ್ಲಿಸಿರುವುದು ಕೇವಲ ಆರಂಭ ಮಾತ್ರ. ನದಿಯ ಮೂಲವಿರುವ ಮಂಜಿನ ಶಿಖರದಲ್ಲಿ ಅವನು ತನ್ನ ಮಾಯಾದಂಡವನ್ನು ಸ್ಥಾಪಿಸಿದ್ದಾನೆ. ನದಿಯ ನೀರು ಹರಿಯದಿದ್ದರೆ ರಾಜ್ಯದಲ್ಲಿ ಬರಗಾಲ ತಾಂಡವವಾಡುತ್ತದೆ. ಆಗ ಜನರ ಆತ್ಮಶಕ್ತಿ ಕುಂದುತ್ತದೆ. ಆ ಸಮಯದಲ್ಲಿ ಅವನು ತನ್ನ ಅಸುರ ಸೈನ್ಯದೊಂದಿಗೆ ವಿಜಯಪುರದ ಮೇಲೆ ಆಕ್ರಮಣ ಮಾಡುತ್ತಾನೆ. ಈ ಭೀಕರ ಸುದ್ದಿಯನ್ನು ಕೇಳಿದ ಸಭೆಯಲ್ಲಿದ್ದ ಮಂತ್ರಿಗಳು ಭಯಭೀತರಾದರು. ನಾವು ಸಂಧಾನ ಮಾಡಿಕೊಳ್ಳೋಣವೇ ಎಂದು ಕೆಲವರು ಪಿಸುಗುಟ್ಟಿದರು. ಆದರೆ ಯುವರಾಜ ವೀರಸೇನನ ರಕ್ತ ಕುದಿಯುತ್ತಿತ್ತು. ಅವನು ಸಭೆಯ ಮಧ್ಯದಲ್ಲಿ ಎದ್ದು ನಿಂತು ತನ್ನ ಕತ್ತಿಯನ್ನು ಮೇಲೆತ್ತಿ ಘೋಷಿಸಿದನು, ಹೇಡಿತನದಿಂದ ಸಾಯುವುದಕ್ಕಿಂತ ಧೈರ್ಯದಿಂದ ಹೋರಾಡಿ ಸಾಯುವುದು ಮೇಲು. ವಿಜಯಪುರದ ಪ್ರತಿ ಹನಿ ನೀರಿಗೂ ನಮ್ಮ ಹಕ್ಕಿದೆ. ಆ ಮಾಂತ್ರಿಕನ ಕುತಂತ್ರಕ್ಕೆ ನಮ್ಮ ರಾಜ್ಯ ಬಲಿಯಾಗಲು ನಾನು ಬಿಡುವುದಿಲ್ಲ. ಪಿತಾಶ್ರೀ, ನನಗೆ ಅನುಮತಿ ನೀಡಿ. ನಾನು ಮಂಜಿನ ಶಿಖರಕ್ಕೆ ಹೋಗಿ ಆ ಮಾಯಾದಂಡವನ್ನು ಮುರಿದು ನದಿಯನ್ನು ಬಿಡಿಸಿ ತರುತ್ತೇನೆ.
ರಾಜ ವಿಕ್ರಮದೇವನಿಗೆ ಮಗನ ಬಗ್ಗೆ ಹೆಮ್ಮೆಯಿದ್ದರೂ ಕಾಡಿನ ಅಪಾಯಗಳು ಮತ್ತು ಕಾಲಭೈರವನ ಮಾಯಾಶಕ್ತಿಯ ಬಗ್ಗೆ ಅರಿವಿತ್ತು. ಆದರೆ ವೀರಸೇನನ ಕಣ್ಣಿನಲ್ಲಿದ್ದ ದೃಢ ನಿಶ್ಚಯವನ್ನು ಕಂಡು ಅವನಿಗೆ ಇಲ್ಲ ಎನ್ನಲಾಗಲಿಲ್ಲ. ರಾಣಿ ಸುಮಿತ್ರೆ ಕಣ್ಣೀರು ಹಾಕಿದರೂ ರಾಜ್ಯದ ಹಿತದೃಷ್ಟಿಯಿಂದ ಮಗನಿಗೆ ತಿಲಕವಿಟ್ಟು ಹರಸಿದಳು. ರಾತ್ರಿಯಿಡೀ ವೀರಸೇನ ತನ್ನ ಪ್ರಯಾಣಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಂಡನು. ಅರಮನೆಯ ಶಸ್ತ್ರಾಗಾರದಿಂದ ಹರಿತವಾದ ಕತ್ತಿ, ಹಗುರವಾದ ಕವಚ ಮತ್ತು ಸ್ವಲ್ಪ ದಿನಗಳಿಗೆ ಆಗುವಷ್ಟು ಆಹಾರವನ್ನು ಸಿದ್ಧಪಡಿಸಿಕೊಂಡನು. ಅವನ ನೆಚ್ಚಿನ ಕುದುರೆ ಮೇಘದೂತ ಕೂಡ ತನ್ನ ಯಜಮಾನನ ಸಾಹಸ ಯಾತ್ರೆಗೆ ಸಜ್ಜಾಗಿ ನಿಂತಿತು. ಮರುದಿನ ಸೂರ್ಯೋದಯಕ್ಕೂ ಮುನ್ನವೇ ವಿಜಯಪುರದ ಭವಿಷ್ಯವನ್ನು ತನ್ನ ಹೆಗಲ ಮೇಲೆ ಹೊತ್ತ ವೀರಸೇನ ಕರಾಳ ಪರ್ವತಗಳ ಕಡೆಗೆ ಹೊರಟನು. ಅವನ ಹಿಂದೆ ಅರಮನೆಯ ಗೋಪುರಗಳು ಚಿಕ್ಕದಾಗುತ್ತಾ ಹೋದವು. ಮುಂದೆ ದಟ್ಟವಾದ ಕಾಡು ಮತ್ತು ಅಜ್ಞಾತ ಅಪಾಯಗಳು ಅವನಿಗಾಗಿ ಕಾಯುತ್ತಿದ್ದವು. ವೀರಸೇನನು ತನ್ನ ನೆಚ್ಚಿನ ಕುದುರೆ ಮೇಘದೂತನನ್ನು ಏರಿ ವಿಜಯಪುರದ ಗಡಿಯನ್ನು ದಾಟಿದಾಗ ಸೂರ್ಯನು ಆಗಷ್ಟೇ ಉದಯಿಸುತ್ತಿದ್ದನು. ರಾಜ್ಯದ ಗಡಿ ದಾಟುತ್ತಿದ್ದಂತೆ ಪ್ರಕೃತಿಯ ಸೌಂದರ್ಯ ಮಾಯವಾಗಿ ಒಂದು ರೀತಿಯ ನಿಗೂಢ ಮೌನ ಆವರಿಸತೊಡಗಿತು. ದಾರಿಯುದ್ದಕ್ಕೂ ಒಣಗಿದ ಮರಗಳು ಮತ್ತು ಬಿರುಕು ಬಿಟ್ಟ ಭೂಮಿ ಕಾಲಭೈರವನ ಕ್ರೂರತೆಯ ಸಾಕ್ಷಿಯಾಗಿದ್ದವು. ಪ್ರಯಾಣ ಆರಂಭಿಸುವ ಮುನ್ನ ವೀರಸೇನನ ಅಜ್ಜಿ, ಅರಮನೆಯ ಹಿರಿಯ ಮಾತೆ, ಅವನಿಗೆ ಒಂದು ಸಣ್ಣ ಬೆಳ್ಳಿಯ ಪದಕವನ್ನು ನೀಡಿದ್ದರು. ಮಗನೇ, ಇದು ಕೇವಲ ಒಡವೆಯಲ್ಲ, ಇದರಲ್ಲಿ ನಮ್ಮ ಪೂರ್ವಜರ ಆಶೀರ್ವಾದವಿದೆ. ನಿನ್ನ ಮನಸ್ಸು ದಾರಿ ತಪ್ಪಿದಾಗ ಇದು ನಿನಗೆ ಸರಿಯಾದ ಹಾದಿ ತೋರಿಸುತ್ತದೆ ಎಂದು ಅವರು ಎಚ್ಚರಿಸಿದ್ದರು. ವೀರಸೇನ ಅದನ್ನು ಭದ್ರವಾಗಿ ತನ್ನ ಕೊರಳಲ್ಲಿ ಧರಿಸಿದ್ದನು. ಎರಡು ದಿನಗಳ ಸತತ ಪ್ರಯಾಣದ ನಂತರ ವೀರಸೇನನು ಮೋಹದ ಅರಣ್ಯ ಎಂದು ಕರೆಯಲ್ಪಡುವ ಪ್ರದೇಶವನ್ನು ತಲುಪಿದನು. ಈ ಕಾಡು ವಿಚಿತ್ರವಾಗಿತ್ತು. ಹೊರಗಿನಿಂದ ನೋಡಲು ಇದು ಅತ್ಯಂತ ಸುಂದರವಾಗಿ ಹಸಿರಾಗಿ ಕಾಣುತ್ತಿತ್ತು. ಗಾಳಿಯಲ್ಲಿ ಮಲ್ಲಿಗೆ ಮತ್ತು ಪಾರಿಜಾತದ ಪರಿಮಳ ತುಂಬಿತ್ತು. ಆದರೆ ಇದು ಕಾಲಭೈರವನು ಸೃಷ್ಟಿಸಿದ ಒಂದು ಮಾಯಾಜಾಲವಾಗಿತ್ತು. ವೀರಸೇನ ಕಾಡಿನೊಳಗೆ ಪ್ರವೇಶಿಸುತ್ತಿದ್ದಂತೆ ಸುತ್ತಮುತ್ತಲಿನ ಮರಗಳು ತಾನಾಗಿಯೇ ಚಲಿಸುವಂತೆ ಭಾಸವಾಯಿತು. ಹಕ್ಕಿಗಳ ಹಾಡು ಮನುಷ್ಯರ ಪಿಸುಮಾತಿನಂತೆ ಕೇಳತೊಡಗಿತು. ಅಷ್ಟರಲ್ಲಿ ಅವನ ಕಣ್ಣ ಮುಂದೆ ಒಂದು ಅದ್ಭುತ ದೃಶ್ಯ ಕಂಡಿತು. ದಟ್ಟವಾದ ಮರಗಳ ನಡುವೆ ಒಂದು ಸುಂದರವಾದ ಸರೋವರ ಕಾಣಿಸಿತು. ಅದರ ದಡದಲ್ಲಿ ಅತ್ಯಂತ ಸುಂದರವಾದ ಹೆಣ್ಣು ಮಕ್ಕಳು ಹಾಡುತ್ತಾ ನೃತ್ಯ ಮಾಡುತ್ತಿದ್ದರು. ಅವರ ಕೈಯಲ್ಲಿ ಬಂಗಾರದ ತಟ್ಟೆಗಳಲ್ಲಿ ಸ್ವಾದಿಷ್ಟವಾದ ಹಣ್ಣುಗಳು ಮತ್ತು ತಂಪು ಪಾನೀಯಗಳಿದ್ದವು. ಅವರ ನಾಯಕಿಯಂತಿದ್ದ ಒಬ್ಬ ಸುಂದರಿ ವೀರಸೇನನ ಹತ್ತಿರ ಬಂದು ಮಧುರವಾದ ಧ್ವನಿಯಲ್ಲಿ ಹೇಳಿದಳು, ಓ ವೀರ ರಾಜಕುಮಾರನೇ, ನೀನು ಬಹಳ ದೂರದಿಂದ ಬಂದಂತೆ ಕಾಣುತ್ತಿದ್ದೀಯಾ. ನಿನ್ನ ಮುಖದಲ್ಲಿ ಆಯಾಸವಿದೆ. ಈ ರಾಜ್ಯದ ರಾಜಕುಮಾರನಿಗೆ ಇಂತಹ ಕಷ್ಟವೇಕೆ? ಈ ಸುಂದರ ವನದಲ್ಲಿ ವಿಶ್ರಮಿಸು. ಇಲ್ಲಿ ಹಸಿವು, ನೀರಡಿಕೆ ಅಥವಾ ಸಾವು ಯಾವುದೂ ಇಲ್ಲ. ನಿನ್ನ ಕತ್ತಿಯನ್ನು ಕೆಳಗಿಟ್ಟು ನಮ್ಮೊಂದಿಗೆ ಸುಖವನ್ನು ಅನುಭವಿಸು. ವೀರಸೇನನಿಗೆ ಒಂದು ಕ್ಷಣ ಎಲ್ಲವನ್ನೂ ಮರೆತು ಅಲ್ಲಿಯೇ ಉಳಿಯಬೇಕೆಂಬ ಆಸೆ ಉಂಟಾಯಿತು. ಅವನ ಕಣ್ಣುಗಳು ಮಂಜಾದವು. ಕೈಗಳು ಕತ್ತಿಯ ಹಿಡಿತವನ್ನು ಸಡಿಲಗೊಳಿಸಿದವು. ಮೇಘದೂತ ಕೂಡ ಮಂಪರಿಗೆ ಒಳಗಾದಂತೆ ತೂರಾಡತೊಡಗಿತು.
ಆದರೆ ಅಜ್ಜಿ ಕೊಟ್ಟಿದ್ದ ಬೆಳ್ಳಿಯ ಪದಕವು ಇದ್ದಕ್ಕಿದ್ದಂತೆ ಬಿಸಿಯಾಗತೊಡಗಿತು. ಆ ಬಿಸಿಯ ತಾಪಕ್ಕೆ ವೀರಸೇನನಿಗೆ ಪ್ರಜ್ಞೆ ಮರಳಿತು. ಅವನು ತನ್ನ ಕಣ್ಣುಗಳನ್ನು ಉಜ್ಜಿಕೊಂಡು ನೋಡಿದಾಗ ಆ ಸುಂದರಿಯ ಮುಖದ ಹಿಂದಿನ ಭಯಾನಕ ರೂಪಗಳು ಕ್ಷಣಾರ್ಧದಲ್ಲಿ ಕಾಣಿಸಿ ಮಾಯವಾದವು. ಆ ಸುಂದರ ಸರೋವರವು ವಾಸ್ತವವಾಗಿ ಕೊಳೆತ ಕೆಸರಿನ ಗುಂಡಿಯಾಗಿತ್ತು ಮತ್ತು ಹಣ್ಣುಗಳು ವಿಷಪೂರಿತ ಹಣ್ಣುಗಳಾಗಿದ್ದವು. ವೀರಸೇನನು ತಕ್ಷಣವೇ ತನ್ನ ಕತ್ತಿಯನ್ನು ಹೊರತೆಗೆದು ಜೋರಾಗಿ ಕೂಗಿದನು, ಹೇ ಮಾಯಾವಿಗಳೇ, ನಿಮ್ಮ ಈ ಸುಳ್ಳು ಲೋಕಕ್ಕೆ ನಾನು ಬಲಿಯಾಗಲಾರೆ. ನನ್ನ ರಾಜ್ಯದ ಪ್ರಜೆಗಳು ಹನಿ ನೀರಿಗಾಗಿ ಪರದಾಡುತ್ತಿರುವಾಗ ನಾನು ಇಲ್ಲಿ ಸುಖವನ್ನು ಆರಿಸಿಕೊಳ್ಳಲಾರೆ. ಅವನು ತನ್ನ ಕತ್ತಿಯಿಂದ ಅಲ್ಲಿದ್ದ ಒಂದು ಮಾಯಾಬಳ್ಳಿಯನ್ನು ಕತ್ತರಿಸಿದನು. ತಕ್ಷಣವೇ ಇಡೀ ಕಾಡು ಭಯಾನಕವಾಗಿ ಕಿರುಚತೊಡಗಿತು. ಸುಂದರ ಸ್ತ್ರೀಯರು ಮಾಯವಾಗಿ ವಿಕಾರವಾದ ರಾಕ್ಷಸರಾಗಿ ಬದಲಾದರು. ಆದರೆ ವೀರಸೇನನು ಹಿಂತಿರುಗಿ ನೋಡದೆ ಮೇಘದೂತನನ್ನು ವೇಗವಾಗಿ ಓಡಿಸಿದನು. ವೀರಸೇನನ ದೃಢ ಸಂಕಲ್ಪದ ಮುಂದೆ ಆ ಮಾಯಾಶಕ್ತಿಗಳು ಸೋತವು. ಮೋಹದ ಅರಣ್ಯದ ಕತ್ತಲೆಯು ಸರಿದು ದೂರದಲ್ಲಿ ಗುಡುಗು ಬೆಟ್ಟದ ಶಿಖರಗಳು ಕಾಣಿಸತೊಡಗಿದವು. ತನ್ನ ಮೊದಲ ಸವಾಲನ್ನು ಯಶಸ್ವಿಯಾಗಿ ಎದುರಿಸಿದ ತೃಪ್ತಿ ವೀರಸೇನನಿಗಿತ್ತು. ಆದರೆ ಮುಂದೆ ಎದುರಾಗಲಿರುವ ಸವಾಲುಗಳು ಇನ್ನೂ ಭೀಕರವಾಗಿರುತ್ತವೆ ಎಂಬ ಅರಿವು ಕೂಡ ಅವನಿಗಿತ್ತು. ಮೋಹದ ಅರಣ್ಯದ ಮಾಯಾಜಾಲದಿಂದ ಪಾರಾದ ವೀರಸೇನನಿಗೆ ವಿಶ್ರಾಂತಿ ಪಡೆಯಲು ಸಮಯವಿರಲಿಲ್ಲ. ಅವನು ಈಗ ತಲುಪಿದ್ದು ಗುಡುಗು ಬೆಟ್ಟದ ತಪ್ಪಲನ್ನು. ಈ ಬೆಟ್ಟದ ಹೆಸರು ಕೇಳಿದರೆ ದೃಢಕಾಯ ವೀರರು ನಡುಗುತ್ತಿದ್ದರು. ಇಲ್ಲಿನ ಮೋಡಗಳು ಸದಾ ಗರ್ಜಿಸುತ್ತಿರುತ್ತವೆ ಮತ್ತು ಭೂಮಿಯು ಸಣ್ಣ ಕಂಪನಕ್ಕೆ ಒಳಗಾದಂತೆ ಸದಾ ಅಲುಗಾಡುತ್ತಿರುತ್ತದೆ. ವೀರಸೇನನು ಬೆಟ್ಟವನ್ನು ಏರತೊಡಗಿದಂತೆ ಮೇಲಿನಿಂದ ಬೃಹತ್ ಗಾತ್ರದ ಕಲ್ಲುಗಳು ಉರುಳಿ ಬರತೊಡಗಿದವು. ಇದು ಕೇವಲ ಗುಡ್ಡ ಕುಸಿತವಾಗಿರಲಿಲ್ಲ. ಕಾಲಭೈರವನ ರಕ್ಷಕ ಸೈನಿಕರಾದ ಶಿಲಾ ರಾಕ್ಷಸರು ಬೆಟ್ಟದ ತುದಿಯಿಂದ ಕಲ್ಲುಗಳನ್ನು ಎಸೆಯುತ್ತಿದ್ದರು. ಪ್ರತಿ ಕಲ್ಲು ಕೂಡ ವೀರಸೇನನ ಕುದುರೆಯನ್ನು ಅಪ್ಪಳಿಸಲು ಹವಣಿಸುತ್ತಿತ್ತು. ಮೇಘದೂತ, ನಿನ್ನ ವೇಗವೇ ಇಂದು ನಮ್ಮ ಪ್ರಾಣರಕ್ಷಕ ಎಂದು ವೀರಸೇನ ಕುದುರೆಯ ಕಿವಿಯಲ್ಲಿ ಪಿಸುಗುಟ್ಟಿದನು. ಮೇಘದೂತನು ಗಾಳಿಯ ವೇಗದಲ್ಲಿ ಓಡತೊಡಗಿದನು. ಒಂದು ದೊಡ್ಡ ಬಂಡೆ ಹತ್ತಿರ ಬಂದಾಗ ವೀರಸೇನನು ಚಾಣಾಕ್ಷತನದಿಂದ ಕುದುರೆಯನ್ನು ಪಕ್ಕಕ್ಕೆ ಜಿಗಿಸಿದನು. ಕಲ್ಲು ಅವನ ಕವಚವನ್ನು ಸವರಿಕೊಂಡು ಹೋದರೂ ಅವನು ಧೃತಿಗೆಡಲಿಲ್ಲ. ತನ್ನ ಬಿಲ್ಲನ್ನು ತೆಗೆದು ಬೆಟ್ಟದ ತುದಿಯಲ್ಲಿದ್ದ ರಾಕ್ಷಸರ ಕಣ್ಣಿಗೆ ಗುರಿಯಿಟ್ಟು ಬಾಣ ಬಿಟ್ಟನು. ಬಾಣ ತಗುಲಿದ ರಾಕ್ಷಸರು ಕಿರುಚುತ್ತಾ ಪ್ರಪಾತಕ್ಕೆ ಬಿದ್ದರು. ಅಂತಿಮವಾಗಿ ಸಾಹಸಮಯವಾಗಿ ಗುಡುಗು ಬೆಟ್ಟವನ್ನು ದಾಟಿ ಅವನು ಅದರ ಇನ್ನೊಂದು ಬದಿಗೆ ಬಂದನು. ಬೆಟ್ಟದ ಕೆಳಗೆ ಇಳಿಯುತ್ತಿದ್ದಂತೆ ವಾತಾವರಣವು ಸಂಪೂರ್ಣವಾಗಿ ಬದಲಾಯಿತು. ಅಲ್ಲಿ ಒಂದು ವಿಶಾಲವಾದ ಕಣಿವೆ ಇತ್ತು. ಅದನ್ನು ಅಂಧಕಾರದ ಕಣಿವೆ ಎಂದು ಕರೆಯುತ್ತಿದ್ದರು. ಅಲ್ಲಿ ಸೂರ್ಯನ ಒಂದೇ ಒಂದು ಕಿರಣವೂ ಪ್ರವೇಶಿಸಲು ಸಾಧ್ಯವಿರಲಿಲ್ಲ. ಗಾಳಿಯು ಅಲ್ಲಿ ಹೆಪ್ಪುಗಟ್ಟಿದಂತೆ ಸ್ಥಿರವಾಗಿತ್ತು ಮತ್ತು ಎಂತಹದೇ ಬೆಳಕಿನ ದೀಪವನ್ನು ಹಚ್ಚಿದರೂ ಅದು ತಕ್ಷಣವೇ ಆರಿ ಹೋಗುತ್ತಿತ್ತು.
ವೀರಸೇನನು ಕಣಿವೆಯೊಳಗೆ ಹೆಜ್ಜೆ ಇಟ್ಟನು. ಕಣ್ಣು ಬಿಟ್ಟಿದ್ದರೂ ಏನೂ ಕಾಣದಷ್ಟು ದಟ್ಟವಾದ ಕತ್ತಲೆ. ಸುತ್ತಲೂ ವಿಚಿತ್ರವಾದ ಸದ್ದುಗಳು. ಯಾರೋ ಅಳುತ್ತಿರುವಂತೆ, ಹಲ್ಲು ಕಡಿಯುತ್ತಿರುವಂತೆ ಕೇಳಿಸುತ್ತಿತ್ತು. ಮೇಘದೂತ ಭಯದಿಂದ ಮುಂದೆ ಹೋಗಲು ನಿರಾಕರಿಸಿತು. ವೀರಸೇನನಿಗೆ ಒಂದು ಕ್ಷಣ ದಿಗಿಲಾಯಿತು. ಕಣ್ಣಿಗೆ ಕಾಣದ ಶತ್ರುವಿನೊಂದಿಗೆ ಹೋರಾಡುವುದು ಹೇಗೆ ಎಂದು ಆಲೋಚಿಸಿದನು. ಆಗ ಅವನಿಗೆ ತನ್ನ ಗುರುಗಳು ಹೇಳಿದ್ದ ಮಾತು ನೆನಪಾಯಿತು. ಬಾಹ್ಯ ಜಗತ್ತು ಕತ್ತಲಾದಾಗ ನಿನ್ನ ಅಂತರಂಗದ ಬೆಳಕನ್ನು ನಂಬು. ಅವನು ತನ್ನ ಕಣ್ಣುಗಳನ್ನು ಮುಚ್ಚಿದನು. ದೈಹಿಕ ದೃಷ್ಟಿಯ ಬದಲಾಗಿ ಶ್ರವಣ ಶಕ್ತಿಯ ಮೇಲೆ ಗಮನಹರಿಸಿದನು. ಗಾಳಿಯ ಚಲನೆ, ನೆಲದ ಮೇಲಿನ ಮರಳಿನ ಸದ್ದು ಮತ್ತು ತನ್ನ ಉಸಿರಾಟದ ಲಯವನ್ನು ಗಮನಿಸಿದನು. ಕತ್ತಲೆಯಲ್ಲಿ ಅವಿತಿದ್ದ ನೆರಳು ರೂಪದ ರಾಕ್ಷಸರು ಅವನ ಮೇಲೆ ಆಕ್ರಮಣ ಮಾಡಲು ಮುಂದಾದಾಗ ವೀರಸೇನನು ಕಣ್ಣು ಮುಚ್ಚಿಯೇ ತನ್ನ ಕತ್ತಿಯನ್ನು ಬೀಸಿದನು. ಅವನ ಕತ್ತಿಯ ಹೊಡೆತಕ್ಕೆ ಸಿಕ್ಕಿದ ನೆರಳುಗಳು ಗಾಳಿಯಲ್ಲಿ ವಿಲೀನವಾದವು. ಅವನು ತನ್ನ ಮನಸ್ಸಿನ ಏಕಾಗ್ರತೆಯಿಂದ ದಾರಿಯನ್ನು ಗುರುತಿಸಿದನು. ಸುಮಾರು ನಾಲ್ಕು ಗಂಟೆಗಳ ಕಾಲ ಅತೀಂದ್ರಿಯ ಶಕ್ತಿಯಿಂದ ನಡೆದ ನಂತರ ದೂರದಲ್ಲಿ ಒಂದು ಸಣ್ಣ ಬೆಳಕಿನ ಕಿರಣ ಕಾಣಿಸಿತು. ಅದು ಅಂಧಕಾರದ ಕಣಿವೆಯ ಅಂತ್ಯವಾಗಿತ್ತು. ಕಣಿವೆಯಿಂದ ಹೊರಬಂದ ವೀರಸೇನನಿಗೆ ದಾರಿಯ ಪಕ್ಕದಲ್ಲಿ ಒಂದು ಗಾಯಗೊಂಡ ಹಕ್ಕಿ ಬಿದ್ದಿರುವುದು ಕಂಡಿತು. ಅದರ ರೆಕ್ಕೆಗಳಿಂದ ರಕ್ತ ಸುರಿಯುತ್ತಿತ್ತು. ಅದು ಸಾಮಾನ್ಯ ಹಕ್ಕಿಯಾಗಿರದೆ ಚಿನ್ನದ ಬಣ್ಣದ ಪುಕ್ಕಗಳನ್ನು ಹೊಂದಿತ್ತು. ವೀರಸೇನನು ತನ್ನ ಯಾತ್ರೆಯ ತುರ್ತಿನ ನಡುವೆಯೂ ಕರುಣೆ ತೋರಿದನು. ತನ್ನ ಹತ್ತಿರವಿದ್ದ ಔಷಧಿ ಗುಣದ ಎಲೆಗಳನ್ನು ಅರೆದು ಅದರ ಗಾಯಕ್ಕೆ ಹಚ್ಚಿ ಸ್ವಲ್ಪ ನೀರನ್ನು ಕುಡಿಸಿದನು. ಆ ಹಕ್ಕಿ ಚೇತರಿಸಿಕೊಂಡು ಎದ್ದು ನಿಂತಿತು ಮತ್ತು ಆಶ್ಚರ್ಯಕರವಾಗಿ ಮನುಷ್ಯನ ಧ್ವನಿಯಲ್ಲಿ ಮಾತನಾಡಿತು. ಧನ್ಯವಾದಗಳು ರಾಜಕುಮಾರನೇ, ಈ ಕತ್ತಲೆಯ ನಾಡಿನಲ್ಲಿ ಕರುಣೆ ತೋರುವವರು ಯಾರೂ ಇಲ್ಲ. ನಾನು ಮಂಜಿನ ಶಿಖರದ ರಕ್ಷಕ ಹಕ್ಕಿ. ಕಾಲಭೈರವನು ನನ್ನನ್ನು ಬಂಧಿಸಿ ಗಾಯಗೊಳಿಸಿದ್ದನು. ನೀನು ನನ್ನ ಪ್ರಾಣ ಉಳಿಸಿದೆ. ಇದರ ಪ್ರತಿಫಲವಾಗಿ ನಾನು ನಿನಗೆ ಕಾಲಭೈರವನ ಅಂತಿಮ ರಹಸ್ಯವನ್ನು ತಿಳಿಸುತ್ತೇನೆ. ಅಂಧಕಾರದ ಕಣಿವೆಯ ಆಚೆಗಿನ ಭೂಪ್ರದೇಶವು ಬಂಜರಾಗಿದ್ದರೂ ಅಲ್ಲಿನ ಗಾಳಿಯಲ್ಲಿ ಒಂದು ರೀತಿಯ ನಿಗೂಢ ಶಕ್ತಿ ಇತ್ತು. ವೀರಸೇನನು ರಕ್ಷಿಸಿದ ಆ ಚಿನ್ನದ ಹಕ್ಕಿ ಅವನ ಹೆಗಲ ಮೇಲೆ ಕುಳಿತು ಮಾರ್ಗದರ್ಶನ ನೀಡತೊಡಗಿತು. ಆ ಹಕ್ಕಿಯ ಹೆಸರು ಸ್ವರ್ಣಪಕ್ಷಿ. ಅದು ಕೇವಲ ಹಕ್ಕಿಯಲ್ಲ, ಮಂಜಿನ ಶಿಖರದ ದೈವಿಕ ಶಕ್ತಿಗಳ ಪ್ರತಿನಿಧಿಯಾಗಿತ್ತು. ಅವರು ಮುಂದೆ ಸಾಗುತ್ತಿದ್ದಾಗ ಹಳೆಯದಾದ ಒಂದು ಗುಡಿಸಲು ಕಂಡಿತು. ಅಲ್ಲಿ ಒಬ್ಬ ವೃದ್ಧ ಬೇಟೆಗಾರ ಕುಳಿತಿದ್ದನು. ಅವನ ಮುಖದಲ್ಲಿ ಅಸಂಖ್ಯಾತ ಸುಕ್ಕುಗಳಿದ್ದವು, ಆದರೆ ಕಣ್ಣುಗಳು ಮಾತ್ರ ಹದ್ದಿನಂತೆ ತೀಕ್ಷ್ಣವಾಗಿದ್ದವು. ಅವನ ಹೆಸರು ರುದ್ರ. ಒಂದು ಕಾಲದಲ್ಲಿ ಅವನು ಕಾಲಭೈರವನ ಸೈನ್ಯದಲ್ಲಿದ್ದವನು. ಆದರೆ ಮಾಂತ್ರಿಕನ ಕ್ರೌರ್ಯವನ್ನು ಸಹಿಸಲಾರದೆ ಅಲ್ಲಿಂದ ತಪ್ಪಿಸಿಕೊಂಡು ಬಂದು ಇಲ್ಲಿ ಏಕಾಂತವಾಗಿ ವಾಸಿಸುತ್ತಿದ್ದನು. ವೀರಸೇನನನ್ನು ಕಂಡ ರುದ್ರನು ನಗುತ್ತಾ ಹೇಳಿದನು, ಬಹಳ ವರ್ಷಗಳ ನಂತರ ಈ ಮೃತ್ಯು ಲೋಕಕ್ಕೆ ಒಬ್ಬ ಮನುಷ್ಯ ಬಂದಿದ್ದಾನೆ. ರಾಜಕುಮಾರನೇ, ನಿನ್ನ ಧೈರ್ಯ ಮೆಚ್ಚುವಂಥದ್ದು. ಆದರೆ ಕಾಲಭೈರವನನ್ನು ಕೇವಲ ಕತ್ತಿಯಿಂದ ಗೆಲ್ಲಲು ಸಾಧ್ಯವಿಲ್ಲ. ಅವನ ಕೋಟೆಯು ಕೇವಲ ಕಲ್ಲುಗಳಿಂದಲ್ಲ, ಕರಾಳ ಮಂತ್ರಗಳಿಂದ ನಿರ್ಮಿತವಾಗಿದೆ ಎಂದು ಹೇಳುತ್ತಾ ರುದ್ರನು ವೀರಸೇನನನ್ನು ತನ್ನ ಗುಡಿಸಲಿನೊಳಗೆ ಕರೆದುಕೊಂಡು ಹೋಗಿ ಒಂದು ಹಳೆಯ ಚರ್ಮದ ನಕ್ಷೆಯನ್ನು ಬಿಡಿಸಿದನು. ನೋಡು ವೀರಸೇನ, ಕಾಲಭೈರವನ ಕೋಟೆಗೆ ಏಳು ಬಾಗಿಲುಗಳಿವೆ.
ಆದರೆ ಪ್ರತಿಯೊಂದು ಬಾಗಿಲಲ್ಲೂ ಸಾವಿನ ಬಲೆಗಳಿವೆ. ನೀನು ಮುಖ್ಯ ದ್ವಾರದಿಂದ ಹೋದರೆ ಅವನ ಮಾಯಾ ಸೈನ್ಯ ನಿನ್ನನ್ನು ತುಂಡು ತುಂಡಾಗಿ ಮಾಡುತ್ತದೆ. ಆದರೆ ಕೋಟೆಯ ಪಶ್ಚಿಮ ದಿಕ್ಕಿನಲ್ಲಿ ಒಂದು ಹಳೆಯ ಒಳಚರಂಡಿ ಮಾರ್ಗವಿದೆ. ಅದು ಈಗ ಒಣಗಿ ಹೋಗಿದೆ. ಅದು ನೇರವಾಗಿ ಮಾಂತ್ರಿಕನ ಅಂತಃಪುರಕ್ಕೆ ದಾರಿ ಮಾಡಿಕೊಡುತ್ತದೆ ಎಂದು ರಹಸ್ಯವನ್ನು ಬಿಚ್ಚಿಟ್ಟನು. ಆದರೆ ನಿಜವಾದ ರಹಸ್ಯವಿದ್ದುದು ಸ್ವರ್ಣ ಪಕ್ಷಿಯ ಹತ್ತಿರ. ಅದು ತನ್ನ ಮಧುರ ಧ್ವನಿಯಲ್ಲಿ ಒಂದು ಭಯಾನಕ ಸತ್ಯವನ್ನು ಹೇಳಿತು. ರಾಜಕುಮಾರನೇ, ಕಾಲಭೈರವನು ತನ್ನ ಪ್ರಾಣವನ್ನು ತನ್ನ ದೇಹದಲ್ಲಿ ಇಟ್ಟುಕೊಂಡಿಲ್ಲ. ಅವನು ತನ್ನ ಆತ್ಮವನ್ನು ಒಂದು ಪುರಾತನವಾದ ನೀಲಿ ಸ್ಫಟಿಕದ ದೀಪದಲ್ಲಿ ಬಂಧಿಸಿಟ್ಟಿದ್ದಾನೆ. ಆ ದೀಪವು ಕೋಟೆಯ ಅತಿ ಎತ್ತರದ ಗೋಪುರದ ಮೇಲಿದೆ. ನೀನು ಕಾಲಭೈರವನ ದೇಹವನ್ನು ಎಷ್ಟು ಬಾರಿ ಕತ್ತರಿಸಿದರೂ ಅವನು ಮತ್ತೆ ಬದುಕುತ್ತಾನೆ. ಆದರೆ ಆ ಸ್ಫಟಿಕದ ದೀಪವನ್ನು ಒಡೆದರೆ ಮಾತ್ರ ಅವನ ಅಂತ್ಯ ಸಾಧ್ಯ. ವೀರಸೇನನಿಗೆ ಈಗ ಗುರಿ ಸ್ಪಷ್ಟವಾಗಿತ್ತು. ರುದ್ರನು ಅವನಿಗೆ ಒಂದು ವಿಶೇಷವಾದ ವಜ್ರಪಾಶ ಎಂಬ ಹಗ್ಗವನ್ನು ನೀಡಿದನು. ಇದು ಎಂತಹದ್ದೇ ಮಂತ್ರದ ಗೋಡೆಗಳನ್ನಾದರೂ ಹತ್ತಲು ನಿನಗೆ ಸಹಾಯ ಮಾಡುತ್ತದೆ ಎಂದನು. ಸ್ವರ್ಣ ಪಕ್ಷಿಯು ತನ್ನ ಒಂದು ಚಿನ್ನದ ಪುಕ್ಕವನ್ನು ನೀಡಿ, ಇದನ್ನು ನಿನ್ನ ಕತ್ತಿಯ ಹಿಡಿಕೆಗೆ ಕಟ್ಟು. ಇದು ಕಾಲಭೈರವನ ಮಾಯಾ ಕತ್ತಲನ್ನು ಸೀಳುವ ಶಕ್ತಿಯನ್ನು ನಿನ್ನ ಶಸ್ತ್ರಕ್ಕೆ ನೀಡುತ್ತದೆ ಎಂದು ಹರಸಿತು. ವೀರಸೇನನು ತನ್ನ ಈ ಇಬ್ಬರು ಹೊಸ ಮಿತ್ರರಿಗೆ ಧನ್ಯವಾದ ಸಲ್ಲಿಸಿದನು. ಈಗ ಅವನ ಮುಂದೆ ಇದ್ದುದು ಹಿಮದಿಂದ ಆವೃತವಾದ, ಮೇಘಗಳನ್ನು ಮುಟ್ಟುವಂತೆ ನಿಂತಿದ್ದ ಮಂಜಿನ ಶಿಖರ. ಆ ಶಿಖರದ ತುದಿಯಲ್ಲಿ ಕರಾಳವಾದ ಕಾಲಭೈರವನ ಕೋಟೆ ರಕ್ಕಸನಂತೆ ಕುಳಿತಿತ್ತು. ಮೇಘದೂತನು ಸಜ್ಜಾದನು. ವೀರಸೇನನು ತನ್ನ ಕತ್ತಿಯನ್ನು ಒಮ್ಮೆ ಸವರಿ ಆಕಾಶದತ್ತ ನೋಡಿ ತನ್ನ ಪ್ರಜೆಗಳಿಗಾಗಿ ಮತ್ತು ಧರ್ಮಕ್ಕಾಗಿ ಅಂತಿಮ ಹೋರಾಟಕ್ಕೆ ಸಜ್ಜಾದನು. ದಾರಿಯು ಕಡಿದಾಗಿತ್ತು, ಸಮಯ ಕಡಿಮೆ ಇತ್ತು. ಆದರೆ ವೀರಸೇನನ ಆತ್ಮವಿಶ್ವಾಸ ಈಗ ಹಿಮಾಲಯದಷ್ಟೇ ಎತ್ತರವಾಗಿತ್ತು. ಮಂಜಿನ ಶಿಖರದ ತುದಿಯಲ್ಲಿ ಕಾಲಭೈರವನ ಕೋಟೆಯು ರಕ್ತವರ್ಣದ ಆಕಾಶದ ಅಡಿಯಲ್ಲಿ ಭಯಾನಕವಾಗಿ ಕಾಣುತ್ತಿತ್ತು. ರುದ್ರ ಹೇಳಿದಂತೆ ವೀರಸೇನನು ತನ್ನ ಕುದುರೆ ಮೇಘದೂತನನ್ನು ಸುರಕ್ಷಿತ ಸ್ಥಳದಲ್ಲಿ ನಿಲ್ಲಿಸಿ ಪಶ್ಚಿಮದ ರಹಸ್ಯ ಮಾರ್ಗದ ಮೂಲಕ ಕೋಟೆಯೊಳಗೆ ನುಸುಳಿದನು. ಅವನ ಕತ್ತಿಯ ಹಿಡಿಕೆಗೆ ಕಟ್ಟಿದ್ದ ಸ್ವರ್ಣಪಕ್ಷಿಯ ಪುಕ್ಕವು ಕತ್ತಲೆಯಲ್ಲಿ ಸಣ್ಣಗೆ ಹೊಳೆಯುತ್ತಾ ಹಾದಿ ತೋರಿಸುತ್ತಿತ್ತು. ಮಾಯಾ ಸೈನ್ಯದ ಎದುರು ಕೋಟೆಯ ಒಳಾಂಗಣಕ್ಕೆ ಬರುತ್ತಿದ್ದಂತೆ ಕಾಲಭೈರವನಿಗೆ ಶತ್ರುವಿನ ಆಗಮನದ ಸುಳಿವು ಸಿಕ್ಕಿತು. ಕೂಡಲೇ ಅವನು ತನ್ನ ಮಾಯಾಶಕ್ತಿಯಿಂದ ನೆಲದ ಮೇಲಿದ್ದ ಕಲ್ಲು ಮತ್ತು ಬೂದಿಯಿಂದ ನೂರಾರು ಅಸ್ಥಿಪಂಜರ ಸೈನಿಕರನ್ನು ಸೃಷ್ಟಿಸಿದನು. ಅವುಗಳಿಗೆ ಜೀವವಿರಲಿಲ್ಲ, ನೋವಿರಲಿಲ್ಲ. ವೀರಸೇನನು ತನ್ನ ಕತ್ತಿಯನ್ನು ಸುಳಿಗಾಳಿಯಂತೆ ಬೀಸತೊಡಗಿದನು. ಸ್ವರ್ಣ ಪಕ್ಷಿಯ ಶಕ್ತಿಯಿದ್ದ ಆ ಕತ್ತಿ ತಗುಲಿದ ಕೂಡಲೇ ಅಸ್ಥಿಪಂಜರಗಳು ಪುಡಿಯಾಗಿ ನೆಲಸಮವಾದವು. ವೀರಸೇನನು ಅಂತಿಮವಾಗಿ ಕೋಟೆಯ ಮುಖ್ಯ ಮಂಟಪವನ್ನು ತಲುಪಿದನು. ಅಲ್ಲಿ ಎತ್ತರದ ಸಿಂಹಾಸನದ ಮೇಲೆ ಕಾಲಭೈರವ ಕುಳಿತಿದ್ದನು. ಅವನ ಕಣ್ಣುಗಳು ಕೆಂಡದಂತೆ ಉರಿಯುತ್ತಿದ್ದವು. ಬಾ ರಾಜಕುಮಾರನೇ, ವಿಜಯಪುರದ ಕೊನೆಯ ರಕ್ತದ ಹನಿಯೂ ಕೂಡ ಇಂದು ನನಗೇ ಸೇರಬೇಕು ಎಂದು ಅಟ್ಟಹಾಸದಿಂದ ನಕ್ಕನು. ಅವನು ತನ್ನ ಮಂತ್ರದಂಡವನ್ನು ಗಾಳಿಯಲ್ಲಿ ಬೀಸಿದಾಗ ಬೆಂಕಿಯ ಉಂಡೆಗಳು ವೀರಸೇನನ ಮೇಲೆ ಎರಗಿದವು. ವೀರಸೇನನು ತನ್ನ ಅಜ್ಜಿ ನೀಡಿದ್ದ ಪದಕದ ಶಕ್ತಿಯಿಂದ ಆ ಬೆಂಕಿಯನ್ನು ತಡೆದನು. ಘನಘೋರ ಯುದ್ಧ ಆರಂಭವಾಯಿತು. ವೀರಸೇನನು ತನ್ನ ಚತುರತೆಯಿಂದ ಕಾಲಭೈರವನ ಮೇಲೆ ಎರಗಿ ಅವನ ಎದೆಗೆ ಕತ್ತಿಯನ್ನು ಚುಚ್ಚಿದನು. ಆದರೆ ಕಾಲಭೈರವನು ನೋವಿಲ್ಲದಂತೆ ನಕ್ಕನು. ಗಾಯವು ತಾನಾಗಿಯೇ ಮಾಯವಾಯಿತು. ಮೂಢನೇ, ನನ್ನ ಪ್ರಾಣ ನನ್ನ ದೇಹದಲ್ಲಿಲ್ಲ ಎಂದು ನಿನಗೆ ತಿಳಿದಿಲ್ಲವೇ ಎಂದು ಕಿರುಚುತ್ತಾ ವೀರಸೇನನನ್ನು ಗೋಡೆಗೆ ಅಪ್ಪಳಿಸಿದನು. ವೀರಸೇನನಿಗೆ ಉಸಿರುಗಟ್ಟಿದಂತಾಯಿತು. ಆದರೆ ಅವನ ಹೆಗಲ ಮೇಲೆ ಹಾರಾಡುತ್ತಿದ್ದ ಸ್ವರ್ಣ ಪಕ್ಷಿಯು, ಮೇಲಕ್ಕೆ ನೋಡು ವೀರಸೇನ, ಗೋಪುರದ ತುದಿ ಎಂದು ಕಿರುಚಿತು. ಕೋಟೆಯ ಅತ್ಯಂತ ಎತ್ತರದ ಛಾವಣಿಯ ಕೆಳಗೆ ಒಂದು ಸಣ್ಣ ಸರಪಳಿಗೆ ನೀಲಿ ಬಣ್ಣದ ಸ್ಫಟಿಕದ ದೀಪವೊಂದು ತೂಗಾಡುತ್ತಿತ್ತು. ಅದರೊಳಗೆ ಒಂದು ಕಪ್ಪು ಜ್ವಾಲೆ ಕುಣಿಯುತ್ತಿತ್ತು. ಅದೇ ಕಾಲಭೈರವನ ಆತ್ಮ. ಸತ್ಯವನ್ನರಿತ ಕಾಲಭೈರವ ಗಾಬರಿಗೊಂಡನು. ಅವನು ವೀರಸೇನ ಮತ್ತು ಆ ದೀಪದ ಮಧ್ಯೆ ಬೆಂಕಿಯ ಗೋಡೆಯನ್ನು ಸೃಷ್ಟಿಸಿದನು. ಆದರೆ ವೀರಸೇನನು ರುದ್ರ ನೀಡಿದ ವಜ್ರಪಾಶ ಹಗ್ಗವನ್ನು ಮೇಲೆಸೆದನು. ಅದು ಬೆಂಕಿಯನ್ನು ಸೀಳಿ ಗೋಪುರದ ಕಂಬವನ್ನು ಭದ್ರವಾಗಿ ಹಿಡಿದುಕೊಂಡಿತು. ವೀರಸೇನನು ಹಗ್ಗದ ಸಹಾಯದಿಂದ ಮಿಂಚಿನ ವೇಗದಲ್ಲಿ ಮೇಲಕ್ಕೆ ಏರಿದನು. ಕಾಲಭೈರವನು ತನ್ನ ಶಕ್ತಿಯನ್ನೆಲ್ಲ ಬಳಸಿ ವೀರಸೇನನನ್ನು ಕೆಳಗೆ ತಳ್ಳಲು ಗಾಳಿಯನ್ನು ಸೃಷ್ಟಿಸಿದನು. ಆದರೆ ವೀರಸೇನನು ತಲೆ ಕೆಳಗಾಗಿ ನೇತಾಡುತ್ತಲೇ ತನ್ನ ಕೊನೆಯ ಬಾಣವನ್ನು ಸ್ಫಟಿಕದ ದೀಪಕ್ಕೆ ಗುರಿಯಿಟ್ಟು ಬಿಟ್ಟನು. ಕಾಲಭೈರವದ ಆತ್ಮವಿದ್ದ ಸ್ಫಟಿಕವು ಚೂರಾಯಿತು. ಕ್ಷಣಾರ್ಧದಲ್ಲಿ ಅರಮನೆಯ ತುಂಬ ಭಯಾನಕ ಕಿರುಚಾಟ ಕೇಳಿಸಿತು. ಕಾಲಭೈರವನ ದೇಹವು ಬೂದಿಯಾಗತೊಡಗಿತು. ಅವನು ಸೃಷ್ಟಿಸಿದ ಮಾಯಾಲೋಕ, ಅಸುರ ಸೈನ್ಯ ಮತ್ತು ಬೆಂಕಿಯ ಗೋಡೆಗಳು ಗಾಳಿಯಲ್ಲಿ ವಿಲೀನವಾದವು. ಅಮಾವಾಸ್ಯೆಯ ಕತ್ತಲೆ ಸರಿದು ಮಂಜಿನ ಶಿಖರದ ಮೇಲೆ ಸೂರ್ಯನ ಪ್ರಖರ ಕಿರಣಗಳು ಮೂಡಿದವು. ನದಿಯ ಮೂಲವನ್ನು ಬಂಧಿಸಿದ್ದ ದೊಡ್ಡ ಬಂಡೆಯು ಪುಡಿಯಾಯಿತು. ಅಮೃತಧಾರೆ ನದಿಯು ಮತ್ತೆ ತನ್ನ ಹಳೆಯ ವೇಗದಲ್ಲಿ ಹಾಲಿನ ನೊರೆಯಂತೆ ಗರ್ಜಿಸುತ್ತಾ ಕೆಳಕ್ಕೆ ಧುಮುಕ್ಕಿತು. ವೀರಸೇನನು ಗೆದ್ದಿದ್ದನು. ತನ್ನ ರಾಜ್ಯದ ಜೀವನಾಡಿ ಮತ್ತೆ ಹರಿಯುತ್ತಿರುವುದನ್ನು ಕಂಡು ಅವನ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಸುರಿಯಿತು. ಕಾಲಭೈರವನ ಅಂತ್ಯದೊಂದಿಗೆ ಮಂಜಿನ ಶಿಖರದ ಮೇಲೆ ದಶಕಗಳಿಂದ ಕವಿದಿದ್ದ ಕರಾಳ ಮೋಡಗಳು ಚದುರಿದವು. ಪ್ರಕೃತಿಯು ಮತ್ತೆ ಮೈದುಂಬಿಕೊಂಡಿತು. ಅಮೃತಧಾರೆ ನದಿಯು ತನ್ನ ಪಥವನ್ನು ಕಂಡುಕೊಂಡು ಗಂಭೀರವಾಗಿ ಹರಿಯುತ್ತಾ ವಿಜಯಪುರದ ಬಯಲು ಸೀಮೆಯತ್ತ ಧಾವಿಸಿತು. ವೀರಸೇನನು ಕೋಟೆಯ ಅವಶೇಷಗಳಿಂದ ಹೊರಬಂದಾಗ ಸ್ವರ್ಣಪಕ್ಷಿಯು ಅವನ ಸುತ್ತಲೂ ಆನಂದದಿಂದ ಹಾರಾಡಿತು. ರಾಜಕುಮಾರನೇ, ನೀನು ಕೇವಲ ನಿನ್ನ ರಾಜ್ಯವನ್ನಷ್ಟೇ ಅಲ್ಲ, ಇಡೀ ಪ್ರಕೃತಿಯ ಸಮತೋಲನವನ್ನು ಕಾಪಾಡಿದ್ದೀಯ. ಈ ಮಂಜಿನ ಶಿಖರವು ಇನ್ನು ಮುಂದೆ ಎಂದಿಗೂ ಕತ್ತಲೆಯಲ್ಲಿರುವುದಿಲ್ಲ ಎಂದು ಹರಸಿತು. ದೂರದಲ್ಲಿ ನಿಂತಿದ್ದ ವೃದ್ಧ ಬೇಟೆಗಾರ ರುದ್ರನು ಮಂದಹಾಸ ಬೀರುತ್ತಾ ತಲೆಯಾಡಿಸಿದನು. ಅವನು ಯಾವ ಮಾತನ್ನೂ ಆಡದೆ ಕಾಡಿನೊಳಗೆ ಮರೆಯಾದನು. ಅವನ ಕರ್ತವ್ಯ ಮುಗಿದಿತ್ತು. ವೀರಸೇನನು ತನ್ನ ನಿಷ್ಠಾವಂತ ಕುದುರೆ ಮೇಘದೂತನ ಬೆನ್ನೇರಿ ಮರಳಿ ತನ್ನ ಸಾಮ್ರಾಜ್ಯದತ್ತ ಪ್ರಯಾಣ ಬೆಳೆಸಿದನು.
ನದಿಯ ನೀರು ಹರಿಯುತ್ತಿರುವುದನ್ನು ಕಂಡ ವಿಜಯಪುರದ ಜನರಿಗೆ ಆನಂದವೋ ಆನಂದ. ಬತ್ತಿದ ಕೆರೆಗಳು ತುಂಬಿದವು. ಒಣಗಿದ್ದ ಹೊಲಗಳು ಮತ್ತೆ ಹಸಿರಾದವು. ರಾಜಕುಮಾರನು ವಿಜಯಶಾಲಿಯಾಗಿ ಬರುತ್ತಿದ್ದಾನೆ ಎಂಬ ಸುದ್ದಿ ಕಾಳ್ಗಿಚ್ಚಿನಂತೆ ಹರಡಿತು. ರಾಜ್ಯದ ಗಡಿಯಿಂದ ಅರಮನೆಯವರೆಗೂ ಜನವೋ ಜನ. ದಾರಿಯುದ್ದಕ್ಕೂ ಹೂಮಳೆ ಸುರಿಸುತ್ತಾ, ಜಯಘೋಷಗಳನ್ನು ಮಾಡುತ್ತಾ ವೀರಸೇನನನ್ನು ಸ್ವಾಗತಿಸಿದರು. ಅರಮನೆಯ ದ್ವಾರದಲ್ಲಿ ರಾಜ ವಿಕ್ರಮದೇವ ಮತ್ತು ರಾಣಿ ಸುಮಿತ್ರೆ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಮಗನಿಗಾಗಿ ಕಾಯುತ್ತಿದ್ದರು. ವೀರಸೇನನು ಕುದುರೆಯಿಂದ ಇಳಿದು ತಂದೆ ತಾಯಿಯ ಪಾದಗಳಿಗೆ ನಮಸ್ಕರಿಸಿದನು. ವಿಕ್ರಮದೇವನು ಮಗನನ್ನು ಆಲಿಂಗಿಸಿಕೊಂಡು, ಇಂದು ನೀನು ಕೇವಲ ನನ್ನ ಮಗನಲ್ಲ, ಈ ನಾಡಿನ ರಕ್ಷಕ ಎಂದು ಹೆಮ್ಮೆಯಿಂದ ನುಡಿದರು. ಕೆಲವು ದಿನಗಳ ನಂತರ ಶುಭ ಮುಹೂರ್ತದಲ್ಲಿ ವೀರಸೇನನಿಗೆ ಪಟ್ಟಾಭಿಷೇಕ ಮಾಡಲಾಯಿತು. ಅವನು ರಾಜನಾದ ನಂತರ ರಾಜ್ಯದಲ್ಲಿ ಅನೇಕ ಸುಧಾರಣೆಗಳನ್ನು ತಂದನು. ಕೇವಲ ಅರಮನೆಯಲ್ಲಿ ಕುಳಿತು ಆಡಳಿತ ನಡೆಸದೆ, ತಾನು ಕಂಡ ಆ ದಟ್ಟ ಕಾಡುಗಳು, ಬೆಟ್ಟಗಳು ಮತ್ತು ನದಿಗಳ ಸಂರಕ್ಷಣೆಗೆ ಆದ್ಯತೆ ನೀಡಿದನು. ಅವನು ತನ್ನ ಯಾತ್ರೆಯಲ್ಲಿ ಕಲಿತ ದೊಡ್ಡ ಪಾಠವೆಂದರೆ, ದೈಹಿಕ ಶಕ್ತಿಗಿಂತ ಮನಸ್ಸಿನ ಶಕ್ತಿ ಮತ್ತು ಕರುಣೆ ದೊಡ್ಡದು. ವಿಜಯಪುರವು ಮತ್ತೆ ಸಮೃದ್ಧಿಯ ಬೀಡಾಯಿತು. ಜನರು ಸುಖ ಸಂತೋಷದಿಂದ ಬಾಳಿದರು. ವೀರಸೇನನ ಈ ಸಾಹಸಗಾಥೆಯು ಇತಿಹಾಸದ ಪುಟಗಳಲ್ಲಿ ಚಿರಸ್ಥಾಯಿಯಾಯಿತು. ಮುಂದಿನ ಪೀಳಿಗೆಯ ಮಕ್ಕಳಿಗೆ ಧೈರ್ಯ ಮತ್ತು ಧರ್ಮದ ಸಂಕೇತವಾಗಿ ಈ ಕತೆ ಸ್ಫೂರ್ತಿ ನೀಡಿತು. ವೀಕ್ಷಕರೇ, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ರಾಜಕುಮಾರನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ದಯವಿಟ್ಟು ನಮ್ಮ Suryoday Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯದಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅವಶ್ಯವಾಗಿ ಕ್ಲಿಕ್ ಮಾಡಿ. ಧನ್ಯವಾದಗಳು.